So guys, welcome back with another videos. ನೀವು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಮತ್ತೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಮನೆಯ ಖಳನಾಯಕ ರಜತ್ ಈ ಫಿನಾಲೆ ತಲುಪಲು ಅರ್ಹತೆ ಇಲ್ಲದ ಐದು ಸದಸ್ಯರಿಗೆ ಟಿಕೆಟ್ ಟು ಹೋಮ್ ಫಲಕಗಳನ್ನು ತೊಡಿಸಬೇಕು.
ಸಖತ್ ಲುಕ್. 5 ಜನ
ನಮ್ ಬಾಸ್ ಟಾಸ್ಕಲ್ ಝೀರೋ. ನೀವು ಮಾತಾಡ್ಕೊಂಡೆ ಮನೆಗೆ ಹೋಗ್ರಿ, ಇರೋರು ಆಡ್ಕೊಂಡಾದ್ರು ಗೆಲ್ಲಿ.
ಎಕ್ಸ್ಪೆಕ್ಟೆಡ್.
ಮೊದಲನೇ ದಿನ ಬಂದಿದ್ರು 5ನೇ ದಿನಕ್ಕೆ ಲಗೇಜ್ ಹಿಡ್ಕೊಂಡು ಹೋಗ್ತಿದ್ರು. 50 ದಿನ ಕಳೆದ್ಮೇಲೆ ಬಂದಿದ್ದೀರಿ, ಅದಕ್ಕೆ ಅದೃಷ್ಟ ಮಾಡಿದ್ದೀರಿ.
50 ದಿವಸ ಆಗಿ ಬಂದಿರೋದು ನಿಮ್ಮ ಅದೃಷ್ಟ. ಸ್ಟಾರ್ಟಿಂಗ್ ಅಲ್ಲೇ ಬಂದಿದ್ದೀರಿ ಅಂದ್ರೆ ನೀವು ನಾಲ್ಕನೇ ವಾರ ಕಳ್ಸ್ಬಿಟ್ರಿ.
ಯಪ್ಪ,
ನೀವ್ ಹೇಳ್ದಂಗೆ ಆಡೋರ್ ಮಾತ್ರ ಬರ್ಬೇಕು.
ನಾನೇ ಆಡೋರು ಮಾತ್ರ ಬರ್ಬೇಕು ಅಂತ ಸುಳ್ಳು ಹೇಳ್ಬೇಡ.
ಹಿಂಗ ಯಾಕೆ ಅಫೆಂಡ್ ಆಗ್ತಿದ್ದೀರಾ?
ಸುಳ್ಳಿ ಸುಳ್ಳಿ, ನೀನ್ ಅದಕ್ಕೇನೆ ಪೆಟ್ಟೊಡಿತೀನಿ.
ಶುರು ಆಯಿತು.
ನಿಜ ಮಾತಾಡು.
ಕೋಪ ಬರ್ಯಾ?
ಸುಳ್ಳಿ ಸುಳ್ಳಿ.
ಬಿಗ್ ಬಾಸ್ ರಾತ್ರಿ 9:30ಕ್ಕೆ.
ಇವ್ರ ಜಗಳಗಳು ಏನು ಗುರು ಹಿಂಗೆ ಕಾಟ್ಲೆ. ನಾರ್ಮಲ್ ಡೇಸಲ್ಲೇ ಇವರಿಬ್ಬರು ಜಗಳಗಳನ್ನ ನೋಡೋಕ್ಕಾಗಲ್ಲ. ಇವಾಗ ಟಿಕೆಟು ಫೈನಲು ಸ್ವಲ್ಪ ಇನ್ನೂ ಎಲ್ಲ ರೊಚ್ಚಿಗೆದ್ದಿರ್ತಾರೆ. ಇನ್ಮೇಲಂತೂ ಸಿಕ್ಕಾಪಟ್ಟೆ ಫೈಟ್ ಇರುತ್ತೆ, ಜಗಳಗಳು ಪ್ರತಿ ಪ್ರೋಮೋದಲ್ಲೂ ಕೂಡ ಇರೋ ರೀತಿ ಕಾಣಿಸುತ್ತೆ ನನ್ನ ಪ್ರಕಾರ. ಕಾದ್ ನೋಡೋಣ. And ticket to final week guys, ನಿಮ್ಮ ಪ್ರಕಾರ ಯಾರಿಗೆ ಟಿಕೆಟ್ ಟು ಫೈನಲ್ ಸಿಗಬೇಕು ಅಂತ ನಿಮ್ಮ ಆಸೆ ಇದೆ, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇಲ್ಲಿ ಇದು ಕೇಳಿಸ್ಕೊಡಿ,
ಮನೆಯ ಖಳನಾಯಕ ರಜತ್ ಈ ಫಿನಾಲೆ ತಲುಪಲು ಅರ್ಹತೆ ಇಲ್ಲದ ಐದು
ಅರ್ಹತೆ ಇಲ್ಲದ ಸೊ ಅವ್ರು 5 ಜನಕ್ಕೆ ಕೊಡಬೇಕು ಟಿಕೆಟು ಫೈನಲ್ ಇದನ್ನು. ಸೊ ಇದು ಚೆನ್ನಾಗಿದೆ. ಆ್ಯಂಡ್ ರಜತ್ ಕ್ಯಾಪ್ಟನ್ ಆಗಿರುವಂಥದ್ದು ಒಂದು ಒಳ್ಳೆ ವೀಕ್ ಅಂತ ಅನ್ಸುತ್ತೆ. ಈಗ ಒಂದು ಒಳ್ಳೆ ಅಧಿಕಾರ ಸಿಕ್ಕಿದೆ. ಆ್ಯಂಡ್ ಇಲ್ಲಿ ರಜತ್ ಅವರು 5 ಜನ ಅಂತ ಬಂದಾಗ ಒಂದು ಗೌತಮಿಯವ್ರು ಕೊಡ್ತಾ ಇದ್ದಾರೆ, ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. 2 ಭವ್ಯಗೌಡವ್ರಿಗೆ. ಆ್ಯಂಡ್ ಇವ್ರಿಗೆಲ್ಲ ಅರ್ಹತೆ ಇಲ್ಲ ಅನ್ನೋ ರೀತಿ ಅವ್ರು ಹೇಳ್ತಿರೋಂಥದ್ದು ಹಂಗಾರೆ, ಓಕೆನಾ. ಆ್ಯಂಡ್ ಇಲ್ಲಿ ಮೋಕ್ಷಿತಾಗೆ. ಆ್ಯಂಡ್ ನೆಕ್ಸ್ಟ್ ಫ್ರೇಮಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ನಮ್ಮ ಹನುಮಂತ ಅಣ್ಣಂಗೆ ಕೊಟ್ಟಿರುವಂಥದ್ದು. ಆ್ಯಂಡ್ ಇಲ್ಲಿ ಚೈತ್ರಕ್ಕ. ಸೊ ಇಷ್ಟು ಜನಕ್ಕೆ ಕೊಟ್ಟಿದ್ದಾರೆ, ಟೋಟಲ್ 5 ಜನಕ್ಕೆ ಕೊಟ್ಟಿರೋಂಥದ್ದು ಚೆನ್ನಾಗಿದೆ. ಆ್ಯಂಡ್ ನಿಮ್ಗೆ ಯಾರಿಗೆ ಕೊಡಬೇಕಾಗಿದ್ದು ಅಂತ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸೊ 1 2 3 4 5 ಜನ ಆಯಿತು ಇಲ್ಲೇನೆ. ಆ್ಯಂಡ್ ಇದಾದ ಮೇಲೆ ಚೈತ್ರಕ್ಕಂಗೂ ಕೂಡ ಒಂದು ಇವರಿಬ್ಬರಿಗೂ ಕೂಡ ಒಂದಿಷ್ಟು ಗಲಾಟೆಗಳಾಗ್ತದೆ. ಆ್ಯಂಡ್ ಇಲ್ಲಿ ನೀವು ಒಂದು ವಿಷಯ ಕೇಳ್ಬೋದು, ಇವಾಗ ಟಿಕೆಟು ಫೈನಲ್ ಅರ್ಹತೆ ಯಾರಿಗಿಲ್ಲ ಅವ್ರಿಗೆ ಆಗ್ತಿದ್ದಾರೆ, ಇವರು ಈ ಒಂದು ಟಿಕೆಟು ಫೈನಲ್ ವೀಕ್ ಏನಿದೆ ಅಲ್ಲಿ ಟಾಸ್ಕ್ ಆಡೋಕ್ಕಾಗಲ್ವ ಅಂತ ಕೂಡ ಕೇಳ್ಬೋದು. ನನ್ನ ಪ್ರಕಾರ ಆ ರೀತಿ ಇರಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಈಗ 5 ಜನ, ಈಗ ಇರೋದೇ 9 ಜನ, 5 ಜನಕ್ಕೆ ಟಿಕೆಟು ಫೈನಲ್ ಏನಿದೆ ಅದು ಬೋರ್ಡ್ ಹಾಕಿದ್ದಾರೆ. ಇದ್ರ ಪ್ರಕಾರ ನೋಡಿದ್ರೆ ಇವರೆಲ್ಲರೂ ಕೂಡ ಈ ಓಟದಿಂದ ಏನಿದೆ ಆ ಟಿಕೆಟು ಫೈನಲ್ ತಗೊಳ್ಳೋಕ್ಕೋಸ್ಕರ ಟಾಸ್ಕ್ ಏನು ಆಡಬೇಕು, ಅದರಿಂದ ಔಟ್ ಅನ್ನೋ ರೀತಿ ಬರಬೇಕು. ಆದರೆ ಆ ರೀತಿ ಇರಲ್ಲ ಅಂತ ಅನ್ಸುತ್ತೆ. ಇದರಲ್ಲಿ ಯಾರೋ ಒಬ್ಬರು ಆಚೆ ಹೋಗ್ಬೋದು ಅನ್ಸುತ್ತೆ. ಯಾಕಂದರೆ ಇವರು 5 ಜನ ಹೋದರು ಅಂದರೆ ಇನ್ನು ಮಿಕ್ಕೊಳ್ಳೋದು ಎಷ್ಟು ಜನ? ಮಂಜಣ್ಣ, ಧನುವಣ್ಣ, ತ್ರಿವಿಕ್ರಮ ಮತ್ತು ರಜತ್, 4 ಜನ ಉಳ್ಕೊಳ್ಳೋಂಥದ್ದು. ಸೊ ಆ ರೀತಿ ನೋಡಿದಾಗ ಫೇರ್ ಅಂತ ಅನ್ಸಲ್ಲ ಅದು. ಹಾಗಾಗಿ ನನ್ನ ಪ್ರಕಾರ ಇಲ್ಲಿ ಯಾರೋ ಈ ಒಂದು ರೌಂಡ್ ಏನಿದೆ, ಇದೊಂದು ಏನಿದೆ ಸೆಗ್ಮೆಂಟು, ಸೊ ಇದರಲ್ಲಿ ಯಾರೋ ಒಬ್ಬರು ಹೋಗ್ತಾರೆ ಅಂತ ಅನ್ಸುತ್ತೆ. ಆ್ಯಂಡ್ ನೀವು ಕ್ಯಾಪ್ಷನ್ ಕೂಡ ಅಬ್ಸರ್ವ್ ಮಾಡ್ಬೋದು, ಮನೆಯ ಕಳ್ಳನಾಯಕ ಕೊಟ್ಟ ಟಿಕೆಟ್ಗೆ ಉರುಳೋ ವಿಕೆಟ್ ಯಾವುದು ಅಂದರೆ ಯಾರೋ ಒಬ್ಬರು ಮಾತ್ರ ಹೋಗ್ಬೋದು ಅನ್ಸುತ್ತೆ. ಇಲ್ಲಿ ಮಾತು ವಾದ ವಿವಾದಗಳೆಲ್ಲ ಆಗುತ್ತೆ. ಅದಾದಮೇಲೆ ಏನು ಆಗುತ್ತೆ ಅನ್ನೋದನ್ನ ನೋಡಬೇಕು. ಆ್ಯಂಡ್ ಎಲ್ಲರೂ ಬೇರೆಯವ್ರು ಏನೋ ಡಿಸಿಷನ್ ತೊಗೋಬೋದಾ, ಏನು ಕತೆ ಅಂತ ಕಾದು ನೋಡಬೇಕಾಗತ್ತೆ. ಆ್ಯಂಡ್ ಎಲ್ಲರೂ ಕೂಡ ಔಟ್ ಆಗಲ್ಲ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಯಾಕಂದರೆ ಇಲ್ಲಿ 5 ಜನ ಇದ್ದರೂ ಕೂಡ 5 ಜನ ಹೋದರು ಅಂದರೆ ಅದು ಫೇರ್ ಅಂತ ಅನ್ಸ್ಕೊಳ್ಳಲ್ಲ ಗೇಮು. ಸೊ ಹಾಗಾಗಿ ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಮೋಕ್ಷ ಇದ್ದಾರೆ, ಭವ್ಯ ಇದ್ದಾರೆ, ಗೌತಮ್ ಇದ್ದಾರೆ, ಬಿಗ್ ಬಿಗ್ ವಿಕೆಟ್ಗಳೇ. ಸೊ ಇವ್ರು 3 ಜನದಲ್ಲಿ ಯಾರಿಗಾರು ಒಬ್ರಿಗೆ ಟಿಕೆಟ್ ಫೈನಲ್ ತೊಗೊಳಕ್ಕಾಗಲಿಲ್ಲ ಅಂದರೆ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಆಗುವಂಥ ಸಂದರ್ಭದಲ್ಲಿ ಇವರು ಹೋದರೂ ಹೋಗ್ಬೋದು. ಯಾಕಂದರೆ ಬೇರೆ ಈಗ ಟಾಸ್ಕ್ ಎಲ್ಲ ಇರುತ್ತಾರೆ ಟಿಕೆಟ್ ಫೈನಲ್ದು. ಸೊ ಅದ್ರಲ್ಲಿ ಧನುವಣ್ಣ ಗೆದ್ದರು ಅಂದರೆ ಈಸಿಯಾಗಿ ಹೊಟ್ಟೋಗ್ತಾರೆ. ಸೊ ಏನು ಬೇಕಾದ್ರೂ ಆಗ್ಬೋದು. ಹಾಗಾಗಿ ಬಿಗ್ ವಿಕೆಟ್ ಬೀಳೋದ್ರಿಂದ ಸೊ ಈ ಥರ ಮಾಡಿರೋಲ್ಲ. ಆ್ಯಂಡ್ ಇಲ್ಲಿ ನನ್ನ ಪ್ರಕಾರ ಒಬ್ಬರು ಯಾರೋ ಔಟ್ ಆಗ್ತಾರೆ ಅಂತ ಅನ್ಸುತ್ತೆ ಇದರಲ್ಲಿ. ಕಾದು ನೋಡೋಣ ಯಾವ ರೀತಿ ಮಾಡ್ತಾರೆ ಏನು ಕತೆ ಅಂತ, ಓಕೆನಾ. ಆ್ಯಂಡ್ ಜೊತೆಗೆ ಇಲ್ಲಿ ಮಾತು <laughs> ಯಾವಾಗಲೂ ರಜತ್ ಮತ್ತು ಚೈತ್ರಕ್ಕಂದು ಮಾತು ಇದ್ದಿದ್ದೆ. ಸೊ ಅದಕ್ಕೆ ಒಂದು ಸ್ವಲ್ಪ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಸದಸ್ಯರಿಗೆ ಟಿಕೆಟ್ ಟು ಹೋಮ್ ಫಲಕಗಳನ್ನು ತೊಡಿಸಬೇಕು.
ನಮ್ ಬಾಸ್ ಟಾಸ್ಕ್ ಅಲ್ಲಿ ಝೀರೋ. ನೀವು
ಟಾಸ್ಕಲ್ಲಿ 0, ಹೌದು, ಇದನ್ನು ಅಕ್ಸೆಪ್ಟ್ ಮಾಡ್ಬೋದು. ಟಾಸ್ಕಲ್ಲಿ ಚೈತ್ರಕ್ಕ ಏನು ಅಂಥ ಪರ್ಫಾರ್ಮೆನ್ಸ್ನ ಕೊಟ್ಟಿಲ್ಲ. ಅಂದರೆ ಗೇಮ್ಗಳನ್ನ ಆಡೋದ್ರ ಜೊತೆಗೆ ಹೆದರ್ಕೊಂಡು ಅದನ್ನು ಆ್ಯಡ್ ಮಾಡೋವಂಥ ಕೆಲಸಗಳು ಜಾಸ್ತಿ ಆಗ್ಬಿಟ್ಟಿದೆ. ಜೊತೆಗೆ ಉಸ್ತುವಾರಿ ಅಂತ ಬಂದವರು ಕೂಡ ತುಂಬ ಎಡ್ವರ್ಟ್ನ ಮಾಡಿದ್ದಾರೆ. ಸೊ ಹಾಗಾಗಿ ಕೊಡ್ತಿರುವಂಥ ರೀಸನ್ ಇದು.
ಮಾತಾಡ್ಕೊಂಡೆ ಮನೆಗೆ ಹೋಗ್ರಿ, ಇಲ್ಲಿರೋರು ಆಡ್ಕೊಂಡಾದ್ರೂ ಗೆಲ್ಲಿ.
ಮೊದಲನೇ ದಿನ ಬಂದಿದ್ರು 5 ದಿನಕ್ಕೆ ಲಗೇಜ್ ಹಿಡ್ಕೊಂಡು
ಸೊ ಇದು ರಜತ್ ಹೇಳ್ತಿರುವಂಥದ್ದು. ಅಂದರೆ ಇವಾಗ ಅರ್ಧಕ್ಕೆ ಬಂದ್ಬಿಟ್ಟು ಇಷ್ಟೊಂದು ಎಗರಾಡ್ತಿದ್ಯಾ, ಮೊದಲೇ ಬಂದರೂ ನೀನು ಇಷ್ಟೊತ್ತಿಗೆ ಹೋಗಿರೋವೆ ಅಂತ ಹೇಳ್ತಿರುವಂಥದ್ದು. ಆ ರೀತಿ ಕಂಟೆಸ್ಟೆಂಟ್ ಅಲ್ಲ ಅಂತ ಅನ್ಸುತ್ತೆ ನನ್ನ ಪ್ರಕಾರ ರಜತ್ತು. ಯಾಕಂದರೆ ಮೊದಲೇ ಬಂದಿರೋ ಆ್ಯಕ್ಚುಲಿ ವಿನ್ನರ್ ಅಂತಲೇ ಹೇಳ್ಬೋದಾಯ್ತು, ಆರಾಮಾಗಿ ಈಸಿಯಾಗಿ ಇವರೇ ವಿನ್ನರ್ ಗುರು ಅಂತ ಹೇಳ್ಬೋದಾಯಿತು. ಆ ಥರ ಸ್ಪರ್ಧೆ ಇರುವಂಥದ್ದು. ಇವಾಗ ಏನಪ್ಪ ಅಂದರೆ ಮೊದಲಿಂದ ಬಂದಿರೋರು, ಮೊದಲಿಂದ ಆಟ ಆಡಿರೋಂಥವ್ರು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿರೋದ್ರಿಂದ ಇವ್ರಿಗೆ ತಕ್ಕಂತೆ ಟಕ್ಕರ್ ಕೊಡುವಂಥ ರೀತಿ ಇರೋದ್ರಿಂದ ಬೇರೆ ವಿನ್ನರ್ ಆಗುವಂಥ ಸಾಧ್ಯತೆ ಇತ್ತು, ಇದೆ. ಅದನ್ನು ಬಿಟ್ಟರೆ ರಜತ್ ಕೂಡ ಡಿಸರ್ವ್ ವಿನ್ನರ್ ಆಗೋದಕ್ಕೆ. ಬಟ್ ಮೊದಲೇ ಬಂದರೆ ಇನ್ನೂ ಚೆನ್ನಾಗಿರ್ತಿತ್ತು ಅನಿಸುತ್ತೆ.
ಆಹಾ,
ಹೋಗ್ತಿದ್ರು. 50 ದಿನ ಕಳೆದ್ಮೇಲೆ ಬಂದಿದ್ದೀರಿ, ಅದಕ್ಕೆ ಅದೃಷ್ಟ ಮಾಡಿದ್ದೀರಿ.
50 ದಿವಸ ಆಗಿ ಬಂದಿರೋದು ನಿಮ್ಮ ಅದೃಷ್ಟ. ಸ್ಟಾರ್ಟಿಂಗ್ ಅಲ್ಲೇ ಬಂದಿದ್ದೀರಿ ಅಂದ್ರೆ ನೀವು ನಾಲ್ಕನೇವರೆಗೆ ಕಳ್ಸ್ಬಿಟ್ರಿ.
ಇಲ್ಲಿ ಕಳ್ಸೋಕ್ಕೆ ಯಾರೂ ಅಲ್ಲ, ಇದು ನಮ್ಮ ರಜತ್ ಅವ್ರು ಅರ್ಥ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ರಜತ್ ಅವ್ರಿಗೆ ಇದೊಂದು ಸ್ವಲ್ಪ ಎಫೆಕ್ಟ್ ಆಗುತ್ತೆ ಈ ಮಾತುಗಳು. ಬಟ್ ಅವ್ರು ಇರೋದೇ ಹಾಗೆ, ಮಾತಾಡೋದೇ ಹಾಗೆ ಅಂತಲೂ ಕೂಡ ಗೊತ್ತು. ಸ್ಟಿಲ್ ಕೆಲವೊಂದು ಮಾತುಗಳನ್ನ ಮಾತಾಡ್ಬೇಕಾದ್ರೆ ಅರ್ಥಪೂರ್ಣವಾಗಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ.
ನೀವ್ ಹೇಳ್ದಂಗೆ ಆಡೋರ್ ಮಾತ್ರ ಬರ್ಬೇಕು.
ನಾನೇ ಹೇಳಿ ಆಡೋರು ಮಾತ್ರ ಬರ್ಬೇಕು.
ಟಾಸ್ಕ್ ಆಡೋರೇ ಬರಬೇಕು ಅಂತಲೂ ಅಲ್ಲ, ಟಾಸ್ಕ್ ಆಡದಂತಿರೋರೆಲ್ಲ ಪರ್ಸನಾಲಿಟಿ ಮಾತಾಡ್ಕೊಂಡ್ಬರ್ಬೇಕು ಅನ್ನೋದಿಲ್ಲ, ಮತ್ತು ಎಂಟರ್ಟೈನ್ಮೆಂಟ್ ಬರೀ ಯಾವ್ದು ಮಾಡ್ತಾರಲ್ಲ ಅವ್ರು ಮಾತ್ರ ಬರಬೇಕು ಅಂತೇನಿಲ್ಲ. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಅವ್ರದ್ದೇ ಆದ ಒಂದು ಸ್ವಲ್ಪ ಸ್ವಲ್ಪ ಅವ್ರ ಕಾಂಟ್ರಿಬ್ಯೂಷನ್ ಇರಬೇಕು. ಸುಮ್ಮನೆ ಯಾವುದೋ ಒಂದು ಹೈಲೈಟ್ ಆಗಿರ್ತೀವಿ ಅದನ್ನೇ ಸಾಕು ಅನ್ನೋ ರೀತಿ ಇರೋದಿಲ್ಲ. ಅವ್ರು ವಿನ್ನರ್ ಆಗೋಕ್ಕೆ ಚಾನ್ಸೇ ಇಲ್ಲ. ಟಾಪ್ 5 6 ಬರ್ಬೋದೇನೋ ಯಾವುದೋ ಒಂದು ಡಿಪಾರ್ಟ್ಮೆಂಟಲ್ಲಿ ಜಾಸ್ತಿ ಹೈಯೆಸ್ಟಾಗಿ ಪರ್ಫಾರ್ಮೆನ್ಸ್ ಕೊಟ್ಟು. ಬಟ್ ನನ್ನ ಪ್ರಕಾರ ಎಲ್ಲದರಲ್ಲೂ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಆಟ ಆಡ್ಕೊಂಡು ಬಂದ್ರೇ ವಿನ್ನರ್ ಆಗೋದಕ್ಕೆ ಡಿಸರ್ವ್ ಅಂತ ಅನಿಸುತ್ತೆ.
ಹಿಂಗಲ್ಲ ಯಾಕೆ ಅಫೆಂಡ್ ಆಗ್ತಿದ್ದೀರಾ?
ಸುಳ್ಳು ಹೇಳ್ಬೇಡ, ಸುಳ್ಳಿ ಸುಳ್ಳಿ, ನೀನ್ ಅದಕ್ಕೇನೆ ಪೆಟ್ಟೊಡಿತೀನಿ.
ಕೋಪ ಬರ್ಯಾ?
ನಿಜ
ರಜತ್ದು ಚೈತ್ರಕ್ಕೊಂದು ಒಂದು ಪ್ರಾಬ್ಲಮ್ ಹೆಂಗೆ ಗೊತ್ತಾ, ಶುರು ಮಾಡಿದ್ರೆ ಇಬ್ಬರು ಸ್ಟಾಪ್ ಮಾಡಲ್ಲ, ಅದೇನು ಕ್ಲಿಯರಾಗಿ ಗೊತ್ತಾಗುತ್ತೆ. ಇಲ್ಲಿ ರಜತ್ ಅವರು ಕಾಮಿಡಿ ಮಾಡಿಕೊಂಡು ಟ್ರಿಗರ್ ಮಾಡೋ ಕೆಲಸಗಳೆಲ್ಲ ಮಾಡ್ತಿರ್ತಾರೆ. ಆ್ಯಂಡ್ ನೀವು ಅವ್ರ ಮಾತನ್ನ ನೋಡ್ಬೋದು, ಸ್ವಲ್ಪ ಎಲ್ಲ ಒಂದು ಕಡೆ ಹಾರ್ಶ್ ಅಂತ ಅನಿಸುತ್ತೆ, ಸಮ್ಟೈಮ್ಸ್ ಒಂಥರ ವ್ಯಂಗ್ಯವಾಗಿ ಮಾತಾಡ್ತಾರೆ ಅಂತ ಕೂಡ ಅನಿಸುತ್ತೆ. ಚೈತ್ರಕ್ಕೆ ಹೆಂಗೆ ಕಡಿಮೆನಾ, ಅವ್ರು ಪಟ್ ಅಂತ ಅಲ್ಲೇ ರಿಯಾಕ್ಷನ್ ಕೊಡ್ತಾ ಇರ್ತಾರೆ, ರಿಯಾಕ್ಟ್ ಮಾಡ್ತಿರ್ತಾರೆ. ಆ್ಯಂಡ್ ಇವರಿಬ್ಬರು ಜಗಳ ಯಾವಾಗಲೂ ಕೂಡ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿದೆ. ಇವತ್ತು ಹೇಗೆ ಹೋಗುತ್ತೆ ಅಂತ ಕಾದು ನೋಡಬೇಕು.
ಮಾತಾಡು. ಸುಳ್ಳಿ ಸುಳ್ಳಿ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಇಲ್ಲಿ ತ್ರಿವಿಕ್ರಮು ಮತ್ತು ಭವ್ಯ ಅವರೆಲ್ಲ ತುಂಬ ಸ್ಮೈಲ್ ಮಾಡೋದಿದೆ. ಈ ವಿಷಯಕ್ಕಂತೂ ಸ್ಮೈಲ್ ಮಾಡ್ತಾರಲ್ಲ, ಅದನ್ನೇ ಆ್ಯಡ್ ಮಾಡಿದಾರೆ ಅಷ್ಟೇ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಒಟ್ಟಿನಲ್ಲಿ ಈ ವಾರ ಟಿಕೆಟ್ ಫೈನಲ್ ಇರೋದ್ರಿಂದ ತುಂಬ ವಿಷಯಗಳಾಗುತ್ತೆ, ಕಾದು ನೋಡೋಣ. ಆ್ಯಂಡ್ ಇವಾಗ ಇನ್ನೇನು 5 ಜನ ಇದ್ದಾರೆ, ಈ 5 ಜನದಲ್ಲಿ ಯಾರೋ ಒಬ್ಬರು ಮಾತ್ರ ಔಟ್ ಆಗ್ತಾರೆ ಅನಿಸುತ್ತೆ ಈ ರೇಸಿಂದ. ಅದು ಮೇ ಬಿ ಎಲ್ಲರ ಒಪ್ಪಿಗೆ ಅಂತಲೂ ಆಗ್ಬೋದು, ಅಥವಾ ಕ್ಯಾಪ್ಟನ್ ಒಪ್ಪಿಗೆ ಅಂತಲೂ ಆಗ್ಬೋದು. ಮೇ ಬಿ ಚೈತ್ರಕ್ಕ ಇದರಿಂದ ಔಟ್ ಆಗ್ತಾರೆ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಎಲ್ಲರೂ ಕೂಡ ಅವ್ರ ಹೆಸರು ತಗೊಳ್ಳೋವಂಥ ಚಾನ್ಸ್ಗಳು ಜಾಸ್ತಿ ಇರುತ್ತೆ. ಆ್ಯಂಡ್ ಇವಾಗ ಕ್ಲಿಯರಾಗಿ ಗೊತ್ತಾಗುತ್ತೆ ನಿಜವಾದ ಆಟ ಇವಾಗ ಶುರುವಾಗಿದೆ ಅಂತ. ಏನು ಬೇಕಾದ್ರೂ ಆಗ್ಬೋದು ಗೈಸ್, ಕಾದು ನೋಡೋಣ ಆಟ ಹೇಗೆ ಹೋಗುತ್ತೆ, ಹೆಂಗೆ ತಗೊಂಡು ಹೋಗ್ತಾರೆ, ಏನು ಕತೆ ಅಂತ ವೇಟ್ ಮಾಡಿ ನೋಡೋಣ, ಓಕೆನಾ. ಸಿಗೋಣ ಮತ್ತೆ. Thank you guys, love you guys, bye.